ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ. ತ್ಯಾಗಕ್ಕೂ ಬೇಕಿವಳು ಭೋಗಕ್ಕೂ ಬೇಕಿವಳು, ಕರಿಮಣಿಯ ಸಾಲುಗಳ ಕತ್ತಲ್ಲಿ ಹೊತ್ತವಳು, ನೌಕರಿಗೂ ಬೇಕಿವಳು ಚಾಕರಿಗೂ ಬೇಕಿವಳು, ಉಂಗುರದ ಬೆರಳುಗಳ ನೆಲಕೊತ್ತಿದವಳು. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕ ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಸತಿ ಸಾವಿತ್ರಿ ಜಾನಕಿ ಊರ್ಮಿಳೆಯಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರೆಯಲ್ಲ, ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ಈ ಮೂರು ಕಾವ್ಯಗಳ ಹೋಲಿಕೆಯನ್ನ ನಾವು ಮಂಜುನಾಥ್ ಹೊಸ್ಮನೆಯವರ ಕಾವ್ಯದಲ್ಲಿ ನೋಡ್ಬೋದು. ಸ್ವಾತಂತ್ರ್ಯಕ್ಕಾಗಿ ಸತ್ಯಾಗ್ರಹ ಮಾಡಿದವಳಲ್ಲ, ನೀ ಗಡಿಯಲ್ಲಿ ನಿಂತು ದೇಶ ಕಾಯ್ದವಳೂ ಅಲ್ಲ. ನಮಸ್ಕಾರ. ಮಾನ್ವಿತಾ ಯೂಟ್ಯೂಬ್ ಚಾನಲ್ ತನ್ನ ಒಂದು ವರ್ಷದ ಸಂಭ್ರಮದ ಸುಸಂದರ್ಭದಲ್ಲಿದೆ. ಈ ನಿಟ್ಟಿನಲ್ಲಿ ಆಹ್ವಾನಿಸಿದ ಕೆಲವು ಸ್ವರಚಿತ ಕವನಗಳಲ್ಲಿ ವಿಮರ್ಶೆಗೆ ನನಗೆ ಕೆಲವು ಕವನಗಳು ಬಂದಿವೆ. ಅದರಲ್ಲಿ ಇಂದು ನಾನು ಆಯ್ಕೆ ಮಾಡಿರುವಂಥದ್ದು ಶ್ರೀಯುತ ಮಂಜುನಾಥ್ ಹೊಸ್ಮನೆಯವರ ಅಮ್ಮ ಅನ್ನುವಂತಹ ಕವನದ ವಿಮರ್ಶೆ. ಪ್ರಸ್ತುತ ಆಧುನೀಕರಣ, ಜಾಗತೀಕರಣ, ಖಾಸಗೀಕರಣದ ಸಂದರ್ಭದಲ್ಲಿ ಈ ಕವನ ಎಷ್ಟರ ಮಟ್ಟಿಗೆ ತನ್ನ ಪ್ರಾಬಲ್ಯತೆಯನ್ನು ಸಾಧಿಸುತ್ತಾ ಸಮಾಜಮುಖಿ ಚಿಂತನೆಯ ನೆಲೆಯಲ್ಲಿ ಕವಿಯ ಭಾವನೆಗಳನ್ನು ವ್ಯಕ್ತಪಡಿಸಿದೆ ಅನ್ನುವುದನ್ನು ಸೆರೆ ಹಿಡಿಬಹುದು. ಇದಕ್ಕೆ ಪೂರಕವಾಗಿ ಎರಡು ಮೂರು ಕವನಗಳನ್ನು ನಾವು ವಿಶ್ಲೇಷಣೆಗೆ ತಗೊಳ್ಬೇಕಾಗತ್ತೆ. ಮೊದಲನೆಯದಾಗಿ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಕವಿ ಲಂಕೇಶ್ ಅವರ ಅವ್ವ ಕವನ ಬಹಳ ಮುಖ್ಯವಾದುದು. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು ಬಿಳಿಯ ಹೂ ಹಬ್ಬ. ನಾವು ಮಂಜುನಾಥ್ ಹೊಸ್ಮನೆಯವರ ಕಾವ್ಯವನ್ನ ವಿಮರ್ಶೆಗೆ ಕೈಗೆತ್ತಿಕೊಂಡಾಗ ಲಂಕೇಶರ ಒಂದು ಕುರುಹುಗಳನ್ನು ಅವರ ಬರವಣಿಗೆಗಳಲ್ಲಿ ಕಾಣಬಹುದು. ಕವಿ ಲಂಕೇಶರ್ ಹೇಳ್ತಾರೆ, ನನ್ನಮ್ಮ ಒಬ್ಬಳು ಸಾದಾ ಮಹಿಳೆ, ಇವತ್ತಿನ ಒಂದು ಸಿನಿಮಾದಲ್ಲಿ ಬಂದಂತ ಒಂದು ಹಾಡು ತಂದೆಯ ಕುರಿತಾದದ್ದು. ನಾನು ಓದೋ ಪಾಠದಲ್ಲಿ ನಿನ್ನ ಹೆಸರು ಯಾಕಿಲ್ಲ, ಅಪ್ಪ I love you ಅಪ್ಪ ಅನ್ನುವಂತಹ ಸಂವೇದನೆಗಳಿಗೆ ಪೂರಕವಾಗಿ ನಾವು ಹೇಳುವುದಾದ್ರೆ, ಇಲ್ಲಿ ಅವ್ವ ಅನ್ನುವಂತಹ ಕವನದ ಒಂದು ವೈಶಿಷ್ಟ್ಯತೆಯನ್ನ ಇಲ್ಲಿ ಗುರುತಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಸತಿ, ಸಾವಿತ್ರಿ, ಜಾನಕಿ, ಊರ್ಮಿಳೆಯಲ್ಲ. ಅಂದ್ರೆ ಎಲ್ಲಿಯೂ ಕೂಡ ಅವನ ಕುರಿತು ಪುರಾಣದಲ್ಲಿ, ಸಾಹಿತ್ಯದಲ್ಲಿ, ಇತಿಹಾಸದಲ್ಲಿ ಉಲ್ಲೇಖವಿಲ್ಲ. ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರೆಯಲ್ಲ. ದೇವರ ಪೂಜಿಸಲಿಲ್ಲ, ಯಾಕೆಂದ್ರೆ ದೇವರನ್ನ ಪೂಜಿಸ್ಲಿಕ್ಕೆ ಸಮಯದ ಅಭಾವವಿದೆ, ಹೊಟ್ಟೆ ಹೊರೆದುಕೊಳ್ಳುವುದೇ ಒಂದು ಸವಾಲಾಗಿದೆ ಅನ್ನುವುದನ್ನ ಲಂಕೇಶರು ವ್ಯಕ್ತಪಡಿಸ್ತಾರೆ. ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ಬಹಳ ಜವಾಬ್ದಾರಿ, ಬಹಳ ಶ್ರಮ, ದಣಿವು, ಆಯಾಸ ಮತ್ತು ಬದುಕಿನಲ್ಲಿ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಪ್ರಧಾನವಾದ ಧ್ಯೇಯೋದ್ದೇಶ ಮತ್ತು ಕುಟುಂಬದ ಹೊಣೆಗಾರಿಕೆಯನ್ನು ಹೊತ್ತಂತಹ ಒಬ್ಬ ಮಹಿಳೆಯ ಬದುಕನ್ನು ಅವರು ಅನಾವರಣಗೊಳಿಸಿದ್ದಾರೆ. ಅದರ ಹೆಜ್ಜೆಗಳನ್ನ ನಾವು ನೋಡುವುದಾದ್ರೆ, ಶ್ರೀಯುತ ಮಂಜುನಾಥ್ ಹೊಸ್ಮನೆಯವರು ಸ್ವಾತಂತ್ರ್ಯಕ್ಕಾಗಿ ಸತ್ಯಾಗ್ರಹ ಮಾಡಿದವಳಲ್ಲ, ನೀ ಗಡಿಯಲ್ಲಿ ನಿಂತು ದೇಶ ಕಾಯ್ದವಳು ಅಲ್ಲ, ಅನ್ಯಾಯದ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ ಮಾಡಿದವಳಲ್ಲ, ನೀ 100,000 ಬೆಂಬಲಿಗರನ್ನು ಹೊಂದಿಲ್ಲ. ಯಾಕೆಂದ್ರೆ ಹೆಣ್ಣೆನ್ನುವುದು ಒಂದು ಶಕ್ತಿ ಇದ್ದಂತೆ, ಅದೊಂದು ದೈವಿಕ ಶಕ್ತಿ, ಅದೊಂದು ಸ್ವತಂತ್ರ ಶಕ್ತಿ. ನಮ್ಮ ಪುರಾಣ ಮತ್ತು ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದಾಗ ಸಾಮಾನ್ಯವಾಗಿ ಮಹಿಳೆಗೆ ಕೊಟ್ಟಂತಹ ಸ್ಥಾನಮಾನ ಎರಡು, ಒಂದು ದೇವಿ, ಇಲ್ಲವೇ ರಕ್ಕಸಿ. 21ನೇ ಶತಮಾನದ ಸಾಹಿತ್ಯದಲ್ಲಿ ಸಮಾಜದಿಂದ ಮಹಿಳೆ ನಿರೀಕ್ಷಿಸುವುದು ಲಿಂಗ ಸಮಾನತೆಯನ್ನ. ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ಅನ್ನುವಂತಹ ಕುವೆಂಪುರವರ ಸಿದ್ಧಾಂತಗಳನ್ನ ನಾವಿಲ್ಲಿ ಗುರುತಿಸಬಹುದು. ಬಹಳ ಮುಖ್ಯವಾಗಿ ಒಬ್ಬ ಸಾಮಾನ್ಯ ಮಹಿಳೆ ತನ್ನ ಬದುಕನ್ನು ತನಗಾಗಿ ಮೀಸಲಿಡದೆ ತನ್ನ ಕುಟುಂಬ ವ್ಯವಸ್ಥೆಯ ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನ ಹೊತ್ತು ಅವರೆಲ್ಲರ ಒಂದು ಆಸೆ ಆಕಾಂಕ್ಷೆಗಳನ್ನ ಪೂರೈಸುವಲ್ಲಿ 100ಕ್ಕೆ 100ರಷ್ಟು ಶ್ರಮ ವಹಿಸಿರ್ತಾಳೆ. ಈ ಒಂದು ಅವಧಿಯಲ್ಲಿ ಅವಳ ವೈಯಕ್ತಿಕ ಆಸೆ ಆಕಾಂಕ್ಷೆಗಳು ಮತ್ತು ಹಿತಾಸಕ್ತಿಗಳು ನಗಣ್ಯವಾಗ್ತಾ ಹೋಗತ್ತೆ. ಕುಟುಂಬ ವ್ಯವಸ್ಥೆಯ ಹಾಗೆ ಸಮಾಜ ವ್ಯವಸ್ಥೆಯ ಹಾಗೆ ಅನ್ನುವಂಥದ್ದನ್ನ ಬಹಳ ಸೂಕ್ಷ್ಮ ಸಂವೇದನಾಶೀಲ ನೆಲೆಯಲ್ಲಿ ಸೂಚ್ಯವಾಗಿ ಕೆಲವು ಉಪಮೆಗಳ ಮೂಲಕ, ಇನ್ನು ಕೆಲವು ರೂಪಕಗಳ ಮೂಲಕ ಮಂಜುನಾಥ ಹೊಸ್ಮನಿಯವರು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ನನ್ನ ಒಂದು ಕವನದ ಕೆಲವು ಸಾಲುಗಳನ್ನು ಉಲ್ಲೇಖಿಸಲಿಕ್ಕೆ ಬಯಸ್ತೇನೆ. ತ್ಯಾಗಕ್ಕೂ ಬೇಕಿವಳು ಭೋಗಕ್ಕೂ ಬೇಕಿವಳು ಕರಿಮಣಿಯ ಸಾಲುಗಳ ಕತ್ತಲ್ಲಿ ಹೊತ್ತವಳು. ತ್ಯಾಗಕ್ಕೂ ಬೇಕಿವಳು ಭೋಗಕ್ಕೂ ಬೇಕಿವಳು ಕರಿಮಣಿಯ ಸಾಲುಗಳ ಕತ್ತಲ್ಲಿ ಹೊತ್ತವಳು. ನೌಕರಿಗೂ ಬೇಕಿವಳು ಚಾಕರಿಗೂ ಬೇಕಿವಳು ಉಂಗುರದ ಬೆರಳುಗಳ ನೆಲಕೊತ್ತಿದವಳು. ನೌಕರಿಗೂ ಬೇಕಿವಳು ಚಾಕರಿಗೂ ಬೇಕಿವಳು ಉಂಗುರದ ಬೆರಳುಗಳ ನೆಲಕೊತ್ತಿದವಳು. ಶಯ್ಯಗೂ ಬೇಕಿವಳು ಮೈಯಿಗೂ ಬೇಕಿವಳು ಮುಸ್ಸಂಜೆ ಮುಡಿಯಲ್ಲಿ ಮಲ್ಲಿಗೆಯ ಮುಡಿದವಳು. ಶಯ್ಯಗೂ ಬೇಕಿವಳು ಮೈಯಿಗೂ ಬೇಕಿವಳು ಮುಸ್ಸಂಜೆ ಮುಡಿಯಲ್ಲಿ ಮಲ್ಲಿಗೆಯ ಮುಡಿದವಳು. ಬಾಲೆಗೂ ಬೇಕಿವಳು ಶಾಲೆಗೂ ಬೇಕಿವಳು ತಾಯಾಗಿ ಗುರುವಾಗಿ ನವಜನ್ಮ ತಂದವಳು. ಬಾಲೆಗೂ ಬೇಕಿವಳು ಶಾಲೆಗೂ ಬೇಕಿವಳು ತಾಯಾಗಿ ಗುರುವಾಗಿ ನವಜನ್ಮ ತಂದವಳು. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕಾನಿಟ್ಟು ತೂಗಿದಾಕೆ, ಬೆಳಕಾನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ತಾವೆಲ್ಲರೂ ಕೇಳಿರುವಂತಹ GS ಶಿವರುದ್ರಪ್ಪನವರ ಅದ್ಭುತವಾದಂತಹ ಕಾವ್ಯ ಸಿ ಅಶ್ವರವರ ಮಧುರವಾದ ಧ್ವನಿಯಲ್ಲಿ ಮೂಡಿ ಬಂದಿರುವುದು. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಒಂದು ಮಾತೃ ಹೃದಯ ಇದೆ. ಆ ಮಾತೃ ಹೃದಯ ಕೇವಲ ಮಹಿಳೆಯ ಅಂತರಂಗದಲ್ಲಿ ಮಾತ್ರ ಅಂತರ್ಗರ್ಭಿತವಾಗಿರುವುದಿಲ್ಲ, ಪುರುಷರಲ್ಲಿಯೂ ಕೂಡ ಮಹಿಳಾ ಸಂವೇದನೆಗಳಿದೆ, ಆ ಮಾತೃತ್ವ ಅನ್ನುವಂಥದ್ದಿದೆ. ಒಟ್ಟಿನಲ್ಲಿ ನಾವು ಹೇಳುವುದಾದ್ರೆ ಮಂಜುನಾಥ ಹೊಸಮನಿಯವರ ಅಮ್ಮನ ಕುರಿತಾದಂತಹ ಈ ಕವನ ಹಲವು ಮಜಲುಗಳ ಮೂಲಕ ತನ್ನ ವಿವೇಚನಾ ಶಕ್ತಿಗೆ ಸಾಕ್ಷಿಯಾಗಿ ನಿಂತು ತನ್ನ ಭಾವನೆಗಳ ಸ್ಪಂದನೆಗೆ ಅವಕಾಶವನ್ನು ನೀಡುತ್ತಾ ವಾಸ್ತವತೆಯ ನೆಲೆಯಲ್ಲಿ ಉತ್ತಮವಾದ ಚಿಂತನೆಗಳನ್ನ ವಿಮರ್ಶೆಗೆ ಒಳಗುಪಡಿಸುವಂತಹ ಮಾದರಿಯಲ್ಲಿ ಅವರು ರೂಪಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಅವರಿಂದ ಇನ್ನಷ್ಟು ಕಾವ್ಯಗಳು ಲೋಕಾರ್ಪಣೆಗೊಳ್ಳಲಿ, ಅವರಿಂದ ಉತ್ತಮ ಕೃತಿಗಳು ಲೋಕಾರ್ಪಣೆಗೊಳ್ಳಲಿ ಅಂತ ಹಾರೈಸ್ತೇನೆ. ಧನ್ಯವಾದಗಳು.